ಸಿನಿಮಾ ರಿಲೀಸ್ ಆದ್ಮೇಲೆ ಟೂ ಇಯರ್ಸ್ ನೀವು ಬ್ಯುಸಿ ಆಗ್ತೀರಾ, ನಿಮ್ಮ ಕಾಲ್ ಶೀಟು ರೋಹಿತ್ ಸರ್ ಸಿಗಲ್ಲ ಅಂತ ಒಂದು ಇಂಟರ್ವ್ಯೂನಲ್ಲಿ ರೋಹಿತ್ ಸರ್ ಹೇಳ್ತಾ ಇದ್ರು. ಸೊ ಅಷ್ಟೊಂದು ಎಕ್ಸ್ಪೆಕ್ಟೇಷನ್, ಅಷ್ಟೊಂದು ಆತ್ಮವಿಶ್ವಾಸ ನಿಮ್ಮ ಮೇಲೆ ಅವ್ರಿಗಿದೆ. ಸೊ ಅವ್ರ ಮೇಲೆ ನಿಮ್ಗೆ ಎಷ್ಟಿದೆ? ಆಫ್ಟರ್ ಎಕ್ಕ ಆದ್ಮೇಲೆ ಎರಡು ವರ್ಷ ಅವ್ರು ಸಿಗಲ್ವಾ ಅಥವಾ ನೀವು ಅವ್ರಿಗೆ ಸಿಗಲ್ವಾ?
ನಾವು ಆಲ್ರೆಡಿ ನೆಕ್ಸ್ಟ್ ಫಿಲ್ಮ್ ಬಗ್ಗೆ ಮಾತಾಡೋಕೆ ಶುರು ಮಾಡಿದ್ದೀವಿ. ಅಫ್ಕೋರ್ಸ್ ಡಿಸ್ಕಷನ್ ನಡೀದೆ. ಆ್ಯಂಡ್ ಈ ಫಿಲ್ಮ್ ಆದ್ಮೇಲೆ ನಾನು ನೆಕ್ಸ್ಟ್ ಇನ್ನೊಂದು ಫಿಲ್ಮ್ ಶುರು ಆಗ್ತಾ ಇದೆ.
ಕಾಂಬಿನೇಷನ್ ಸರ್.
ಇಲ್ಲ ಇಲ್ಲ, ನಮ್ದು ಸೂರಿ ಸರ್ದು ಶೂಟಿಂಗ್ ಶುರು ಆಗುತ್ತೆ ನೆಕ್ಸ್ಟ್ ಈ ಫಿಲ್ಮ್ ಮುಗಿದ್ಮೇಲೆ. ಬಟ್ ಅದಾದ್ಮೇಲೆ ಯಾವುದು ಸದ್ಯಕ್ಕೆ ಕನ್ಫರ್ಮ್ ಆಗಿಲ್ಲ. ಬಟ್ ನಾವು ಡಿಸ್ಕಷನ್ ಅಲ್ಲಂತೂ ಇದ್ದೀವಿ.
ಕಾಂ ಕಾಂಪಿಟೇಷನ್ ಅಥವಾ ಕಾಂಪಿಟೇಟರ್ ಅಂತ ಬಂದಾಗ ಹೊರಗಿನ ಯಂಗ್ಸ್ಟರ್ಸ್ಗಳಿಗಿಂತ ನಿಮ್ಮ ಮನೆಯಲ್ಲೇ ಇದ್ದಾರೆ. ಸಟಲ್ಡ್ ಆ್ಯಕ್ಟಿಂಗಿಗೆ ವಿನಯ್ ಸರು ಆ್ಯಂಡ್ ನೀವು ಮತ್ತು ಮುಗ್ಧತೆಗೆ ಇಬ್ಬರು ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋದು ನಿಮ್ಮ ಟೀಮಲ್ಲೇ ಹೊರಗಡೆ ಇಂಟರ್ವ್ಯೂಗಳಲ್ಲಿ ಕೆಲವರು ಹೇಳಿದ್ದುಂಟು. ಸೊ ಮನೇಲಿ ಇರ್ತಕ್ಕಂಥ ಅಣ್ಣ ಅಥವಾ ಸಹೋದರ ನಿಮ್ಗೆ ಎಷ್ಟು ಕಾಂಪಿಟೇಷನ್ ಆಗ್ತಾ ಇದೆ? ಯಾಕಂದ್ರೆ ಬ್ಯಾಂಗಲ್ ಬಂಗಾರಿ ಸಾಂಗು ಒಂದೇ ತಿಂಗಳಲ್ಲಿ ಹದಿನೇಳು ಮಿಲಿಯನ್, ಮುಂಗಾರು ಮಳೆ ಅಲ್ಲ ಸಾರಿ ಸರ್ ಅವ್ರ ಸಿನಿಮಾ ಸಾಂಗು ನಲ್ವತ್ತು ಮಿಲಿಯನ್ ಆಗಿದೆ, ಅದು ಫೈವ್ ಮಂತ್ಸ್ ಆಗಿದೆ ರಿಲೀಸ್ ಆಗಿ.
ಕರೆಕ್ಟ್ ಕರೆಕ್ಟ್.
ಸೊ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಕೊಡ್ತಿದ್ದೀರಿ ಹಾಡುಗಳ ಮೂಲಕ. ಸೊ ಹೇಗಿದೆ?
ಏ ಸೂಪರ್ ಅಲ್ವಾ, ಇವಾಗ ಎರಡು ಸೂಪರ್ ಆಗಿರೋ ಹಾಡು ಬಂತು.
ಒಂದೇ ಮನೆಯಲ್ಲೇ ಇದ್ದಾರೆ ಅಂದ್ರೆ ಇನ್ನೂ ಸೂಪರ್ ಅಲ್ಲ, ಕಾಂಪಿಟೇಷನ್ ಅಲ್ಲ.
ಅಲ್ಲ, ನಮ್ಗೆ ಅದೇ ಖುಷಿ, ನಮ್ಮ ಮನೆಯಿಂದನೇ ಎರಡು ಸೂಪರ್ ಹಿಟ್ ಹಾಡು ಬಂತು. ಬಟ್ ಡೆಫಿನೆಟ್ಲಿ ನಾವು ಯಾವಾಗಲೂ ಹೇಳ್ದಂಗೆ ಇನ್ನೂ ಜಾಸ್ತಿ ಆ್ಯಕ್ಟರ್ಗಳು ಬೇಕು, ಡೈರೆಕ್ಟರ್ಸ್ ಬೇಕು, ಸಿನಿಮಾಗಳು ಜಾಸ್ತಿ ಬರಬೇಕು. ಸೊ ಕಾಂಪಿಟೇಷನ್ ಇದ್ದಷ್ಟು ಇಂಡಸ್ಟ್ರಿಗೆ ಒಳ್ಳೇದಾಗುತ್ತೆ.
ಓಕೆ, ಸಿನಿಮಾದ ಸಾಂಗ್ ಹದಿನೇಳು ಮಿಲಿಯನು, ಬಟ್ ನೀವು ಹಾಕಿರೋ ನಿಮ್ಮ ಅಮ್ಮ ಮತ್ತು ಅಪ್ಪಾಜಿ ಮತ್ತು ತಮ್ಮ ವಿನಯ್ ಸರ್ ಇರೋದು ಒಂದು ರೀಲೇ ಎಂಟು ಮಿಲಿಯನ್ ಆಗಿದೆ ಸರ್. ಸೊ ನಮ್ಮನೆ ಬಂಗಾರಿ ನಮ್ಮ ಅಮ್ಮ ಅಂತ ಹೇಳಿದಾಗ ಅಥವಾ ಆ ಹಾಡು ಕೇಳಿದಾಗ ಅಮ್ಮನ ರಿಯಾಕ್ಷನ್ ಹೇಗಿತ್ತು, ಅಶ್ವಿನಿ ಮ್ಯಾಮ್ ರಿಯಾಕ್ಷನ್ ಹೇಗಿತ್ತು?
ಎಸ್, ನಾನು ಹೇಳ್ದೆ, ನಮ್ಮ ಅಮ್ಮ ಯಾವಾಗಲೂ ಬಳೆ ಹಾಕಿ ಹಿಂಗೆ ಮಾಡಿದ ತಕ್ಷಣ ಹಿಂಗೆ ಅಂತ ಇರ್ತಾರೆ ಅವರು. ಬಟ್ ಅಫ್ಕೋರ್ಸ್ ಆ ಸಾಂಗ್ ಇವತ್ತು ಎಲ್ರಿಗೂ ಇಷ್ಟ ಇದೆ, ಅದೇ ಥರ ನಮ್ಮ ಮನೇಲಿರೋರ್ಗು ಪ್ರತಿಯೊಬ್ಬರಿಗೂ ಇಷ್ಟ ಇದೆ.
ರೋಹಿತ್ ಸರ್, ನಿಮ್ಮ ಟ್ರಾನ್ಸ್ಫಾರ್ಮೇಶನ್ ಅಂದ್ರೆ ಜರ್ನಿ, ದಯವಿಟ್ಟು ಗಮನಿಸಿನಲ್ಲಿ ಕಾರ್ತಿಕ್ ಸರ್ ಇದ್ದಂಗಿದ್ರಿ. ಸೊ ಈಗ ನಿಮ್ಮ ನಿಮ್ಮ ಜರ್ನಿ ಅಂದ್ರೆ ಸಾರಿ ಅಂದ್ರೆ ಈ ಟ್ರಾನ್ಸ್ಫಾರ್ಮೇಶನ್ ಸಿನಿಮಾದ ಒತ್ತಡದಿಂದ ಆಗಿದ್ದ ಅಥವಾ ನೀವು ಬೇಕು ಅಥವಾ ಬೇರೆ ಹೀರೋಗಳಿಗೆ ಕಾಂಪಿಟೇಟ್ ಕೊಡಬೇಕು ಅಂತ ಲಾಸ್ ಆಗಿದ್ದ?
ಇಲ್ಲ, just that we wanted, Covid ಟೈಮ್ಸಲ್ಲಿ ಬೇರೆ ಕೆಲಸ ಇರಲಿಲ್ಲ ನಮಗೂ. ಸೊ ಒಂದು ಹೆಲ್ತ್ ಕಾನ್ಷಿಯಸ್ ಆಗೋಣ ಅಂದ್ಬಿಟ್ಟು ಪ್ರಾಬ್ಲಿ ಒಂದು ಒಂದು ಒಂದೂವರೆ ವರ್ಷ ಡಯಟು, ಸೈಕ್ಲಿಂಗು ಅದು ಇದು ಮಾಡಿ ಇಳಿಸಿದ್ವಿ. ಕಾರ್ತಿಕ್ ಸರ್ ಏನು ಆ್ಯಕ್ಚುಲಿ is ಅವ್ರು ಹಿಂಗಿದ್ರೆ ಚಂದ.
ಅಲ್ಲ ಸರ್, ಸಿನಿಮಾ ನಿಂತು ಹೋಗುತ್ತೆ ಉತ್ತರಕಂಠ, ನೆಕ್ಸ್ಟ್ ಪಾಸ್ ಆಗುತ್ತೆ.
ಪಾಸ್ ಆಗಿ
ಸೊ ಆ ಟೈಮಲ್ಲಿ ನಿಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಅವಾಗ ಮಗಳು ಬರ್ತಾಳೆ ನಿಮ್ಮ ಬದುಕಲ್ಲಿ. ಸೊ ಅವಳ ಬಂದ ಕ್ಷಣದಿಂದ ಎಕ್ಕ ಸಿನಿಮಾ ಶುರುವಾಗುತ್ತೆ. ಅವಳು ಬಂದಿದ್ದ ಗಳಿಗೆನೇನ ಎಕ್ಕ ಶುರುವಾಗೋದಕ್ಕೆ ಕಾರಣ?
ಹತ್ತು ದಿನದಲ್ಲಿ,
ಎಷ್ಟು ಖುಷಿ ತಂದಿದ್ದಾಳೆ.
ಸೆಪ್ಟೆಂಬರ್ ಹತ್ತು ಅವಳು ಹುಟ್ಟಿದ್ದು. ನಾವು ಪ್ರಾಬಬ್ಲಿ ಅದಾದ್ಮೇಲೆ ಒಂದು ವಾರದಲ್ಲೂ ಏನೋ ಇನ್ನು ಡಿಸ್ಕಷನ್ ಶುರು ಮಾಡಿದ್ವಿ. And lucky charm, definitely lucky charm ಅವಳು.
ಬ್ಯಾಂಗಲ್ ಬಂಗಾರಿ ಹಾಡು ಹುಟ್ಟೋದಕ್ಕೆ reason, one of the reason ಮಗಳ.
ಅದು ನಾಗಾರ್ಜುನ್ ಚೇರ್ಮನ್ ಕೇಳ್ಬೇಕು ನೀವು ಅಲ್ಲ. ಬಟ್ ಅಫ್ಕೋರ್ಸ್ ನಮ್ಮ ಮನೆ ಬ್ಯಾಂಗಲ್ ಬಂಗಾರಿ ಅವಳೇನೆ ಇವಾಗ. ಸರ್ ಮನೆಗೆ ಹೆಂಗೆ ಅವ್ರ ತಾಯಿನ, ನಮ್ಮ ಮನೆಯಲ್ಲಿ ಎಲ್ಲ ನಮ್ಮದು ವಿಮೆನ್ಸ್ ಕ್ರಿಕೆಟ್ ಅಸೋಸಿಯೇಷನ್, ಎಲ್ಲರೂ ಹೆಂಗಸರೇ ಇರೋದು ನಮ್ಮ ಮನೇಲಿ. ನಾನು ನಮ್ಮ ಅಣ್ಣನ ಬಿಟ್ಟಿನೆಲ್ಲ ಹೆಣ್ಮಕ್ಳು, ನಮ್ಮ ಅತ್ತಿಗೆ, ನಮ್ಮ ವೈಫು, ನನ್ನ ಅಮ್ಮ. ಸೊ ಅದೇ ಬ್ಯಾಂಗಲ್ ಬಂಗಾರಿನೇ ಎಲ್ಲರೂ.
ಸರ್, ಎಲ್ಲೋ ಒಂದ್ ಕಡೆ ಇಂಟರ್ವ್ಯೂನಲ್ಲಿ ಹೇಳಿದ್ ಕೇಳಿಸ್ಕೊಂಡೆ, ನಮ್ಮ ಇಂಡಸ್ಟ್ರಿಯಲ್ಲಿ ಸಿನಿಮಾನ ಸಕ್ಸಸ್ ಸಂಭ್ರಮಿಸಲ್ಲ, ಬೇರೆಯವರು ಬೇರೆ ನಿಮ್ಮ ಸಿನಿಮಾ ಸಕ್ಸಸ್ ಆದ್ರೆ ಬೇರೆ ಟೀಮ್ ಅವ್ರು ಅದನ್ನ ಸಂಭ್ರಮಿಸಲ್ಲ ಅಂತ ಹೇಳ್ತಾ ಇದ್ರಿ. ಸೊ ಯಾಕೆ ಆ ಥರ ಅನ್ನಿಸ್ತು ಸರ್ ನಿಮ್ಗೆ?
ಅಲ್ಲ, ಇಲ್ಲೇ ಇವಾಗ ನೋಡಿ, ನಮ್ಮ ಮಾದೇವ ಗೆದ್ದಿರೋದು ನಮ್ಗೆ ಇತಿಹಾಸನೇ ಇದೆಯಲ್ಲ. ಈ ಅದು not even four weeks ಅಲ್ವಾ ಸರ್, ನಾಲ್ಕು ವಾರ ಆಗಿದೆ ಮಾದೇವ ಗೆದ್ದಿದೆ ನಮ್ಮ ಪ್ರಕಾರ. ಯಾಕೆಂದ್ರೆ commercially it is doing good. ನಾವು ಯಾರು ಅದ್ರ ಬಗ್ಗೆ ಪ್ರಶ್ನೆ ಕೇಳ್ತಾ ಇಲ್ಲ. ನಾವು ಒಂದು ವಾರ ಆರು ತಿಂಗಳು ಸರಿ ಮಾಡಿಲ್ಲ, ಸರಿ ಮಾಡಿಲ್ಲ, ಸರಿ ಮಾಡಿಲ್ಲ ಅಂತ ಮಾತಾಡ್ತಾ ಇದೀವಿ. ಅದ್ರ ಬದಲು ಮಾದೇವ ಗೆದ್ದಿದೆ ಅಂತ ಮಾತಾಡ್ಬೋದಿತ್ತಲ್ಲ ಇವತ್ತು. ಸಣ್ಣ ಸೆಲೆಬ್ರೇಷನ್ ಅಲ್ವಾ ಅದು?